ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಮೆಟೀರಿಯಲ್ಸ್ how different ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next six point three point two ನೋಡಿ. Which materials are hard, ಅವುಗಳದ್ದು ಫಿಸಿಕಲ್ ಫೀಚರ್ಸ್ ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ. Six point three point two ನೋಡಿ. Which materials are hard ಅಂದರೆ ಯಾವ ವಸ್ತುಗಳು ಹಾರ್ಡ್ ಅಂದರೆ ಗಟ್ಟಿಯಾಗಿದೆ. ಅಂದರೆ ನಾವು ಲಾಸ್ಟ್ ಕ್ಲಾಸಲ್ಲಿ ಏನೋ ಅವುಗಳ ಡಿಫ್ರೆಂಟ್ ಫೀಚರ್ಸ್ಗಳು, ಅವುಗಳ ಗುಣಗಳ ಬಗ್ಗೆ ಭೌತ ರಚನೆ ಅವುಗಳನ್ನ ಗಮನಿಸಿ ಅಂದರೆ ಅದರಲ್ಲಿ ಗಟ್ಟಿ ಯಾವುದು, ಮೃದು ಯಾವುದು, ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಅದರ ಡಿಫ್ರೆಂಟ್ ಫೀಚರ್ಸ್ ಅದನ್ನು ಹೇಗೆ ಐಡೆಂಟಿಫೈ ಮಾಡೋದು ಅಂದರೆ which materials is hard ಅಂದರೆ ಯಾವ ವಸ್ತುಗಳು ಗಟ್ಟಿಯಾಗಿದೆ ಅಂತ ನೋಡೋಣ. One, when you press different objects or materials with your hands, some of them like stones may be hard to compress, while others like an eraser can be easily compressed. ನಿಮ್ಮ ಕೈಗಳಿಂದ ನೀವು ಕೆಲವೊಂದು ವಸ್ತುಗಳನ್ನ ಅಥವಾ ಯಾವ್ದಾದ್ರು ಒಂದು ಸಾಮಗ್ರಿಗಳನ್ನ, ಆಬ್ಜೆಕ್ಟ್ಸ್ಗಳನ್ನ ಒತ್ತಿದಾಗ, ಅಂದರೆ ಅದನ್ನು ಮುಟ್ಟಿದಾಗ ಕಲ್ಲುಗಳಂತಹ ಕೆಲವು ವಸ್ತುಗಳು ಸಂಕುಚಿತಗೊಳಿಸಲು ಕಷ್ಟವಾಗಬಹುದು. ಅಂದರೆ ಕಲ್ಲು ಥರ ಗಟ್ಟಿ ಇರುವಂಥದ್ದು ಅದು ಒಳಗೆ ಹೋಗದೆ ಅದು ಸಂಕುಚಿಸೋದಕ್ಕೆ ಸಂಕುಚಿತಗೊಳ್ಬೋದು, ಸಂಕುಚಿತಗೊಳ್ಳದೆ ಇರಬಹುದು. ಅಂದರೆ ಅದು ಗಟ್ಟಿಯಾಗಿರೋದ್ರಿಂದ ಅದು ಒಳಗೆ ಹೋಗದೆ, ಸಂಕುಚಿಸೋದು ಅಂದರೆ ಅದು ಕಂಪ್ರೆಸ್ ಆಗದೆ ಇರುತ್ತೆ. Take Take a metal key and use it to uh, scratch the surface of a piece of wood, aluminium, stone, iron, candle, chalk and any other material or object. ಆದರೆ ರಬ್ಬರ್ನಂತಹ ವಸ್ತುಗಳನ್ನು ಸುಲಭವಾಗಿ ಸಂಕುಚಿತಗೊಳಿಸ್ಬೋದು. ಟೇ ಆದರೆ ಏನು with other like an eraser, ಎರೇಸರ್ನ ಅದೇ ಒಂದು ಎರೇಸರ್ನ ತೊಗೊಂಡ್ರೆ ಈಸಿಲಿ ಕಂಪ್ರೆಸ್ಡ್, ನಾವು ಸುಲಭವಾಗಿ ಅದನ್ನು ಪ್ರೆಸ್ ಅಂದರೆ ಅದನ್ನು ಒಳಗೆ ಹೋಗೋ ಥರ ನಾವು ಅದನ್ನು ಮುಟ್ಟಿದ್ರೆ ಅದು ಒಳಗೋಗುತ್ತೆ, ಸಂಕುಚಿತಗೊಳ್ಳುತ್ತೆ, ಮೆತ್ತಗೆ ಒಳಗೋಗುತ್ತೆ. Take a metal key and use it to scratch the surface of a piece of wood, aluminium, stone, iron, candle, chalk and any other materials or object. ಅದೇ ರೀತಿ ಲೋಹದ ಬೀಗದ ಕೈ, ನಾವು ಮನೆಗೆ ಬೀಗ ಹಾಕ್ತೀವಲ್ವ, ಅದು ಯಾವುದರಿಂದ ಆಗಿರುತ್ತೆ? ರಬ್ಬರಿಂದ ಆಗಿರುತ್ತಾ ಅಥವಾ ಪೇಪರಿಂದ ಮಾಡಿರ್ತಾರಾ ಕೀ ಅಥವಾ ಬೀಗದ ಕೈನ? ಅದು ಮೆಟಲ್, ಲೋಹದಿಂದ ಆಗಿರುತ್ತೆ ಅಲ್ವಾ. ಆ ಬೀಗದ ಕೈನ ತೆಗೆದುಕೊಂಡು ಅದನ್ನು ಮರದ ತುಂಡು ಅಥವಾ ಅಲ್ಯೂಮಿನಿಯಂ, ಕಬ್ಬಿಣ, ಕಲ್ಲು, ಮೇಣದ ಬತ್ತಿ, ಸೀಮೆ ಸುಣ್ಣ, ಈ ಥರ ಯಾವುದೇ ವಸ್ತುಗಳು ಇರ್ಬೋದು. ಆ ಥರ ದ್ರವ್ಯದ ಮೇಲ್ಮೇಲ್ ಮೇಲೆ ಗೀಜೋದಕ್ಕೆ ಪ್ರಯತ್ನ ಪಡಿ. ಏನೋ ಒಂದು ಮರದ ತುಂಡು ತಗೊಳ್ಳಿ, ಆ ಬೀಗದ ಕೈ ಮೇಲೆ ಬೀಗ ಇರುತ್ತಲ್ವಾ, ಆ ಬೀಗದ ಕೈ ಮೇಲೆ ನೀವು ಬರೆಯೋದಕ್ಕೆ ಸ್ಕ್ರ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡಿ, ಆ ಸ್ಕ್ರ್ಯಾಚ್ ಆಗುತ್ತಾ ಅಂತ ಕೇಳ್ತಿದ್ದಾರೆ. ಬೀಗದ ಕೈ ಮೇಲೆ ಏನೋ ಒಂದು ಮರದ ತುಂಡು ತೊಗೊಂಡು ಅಥವಾ ಚಾಪೀಸ್ ತೊಗೊಂಡು ಅಥವಾ ಮೇಣದ ಬತ್ತಿ ಅಥವಾ ಕಬ್ಬಿಣ, ಕಲ್ಲು, ಯಾವ್ದಾದ್ರು ವಸ್ತುಗಳು ತಗೊಂಡು ಅದನ್ನು ಸ್ಕ್ರ್ಯಾಚ್ ಮಾಡೋದು ನೋಡಿ ಆಗುತ್ತಾ ಅಂತ ಕೇಳ್ತಿದ್ದಾರೆ. Can some materials are scratched more easily than others? ಕೆಲವು ಇತರ ವಸ್ತುಗಳನ್ನು ಸುಲಭವಾಗಿ ಗೀಚ್ಬೋದು. ಅಂದರೆ ಕೆಲವೊಂದು ವಸ್ತುಗಳ ಮೇಲೆ ನಾವು ಸುಲಭವಾಗಿ ಸ್ಕ್ರ್ಯಾಚ್ ಮಾಡ್ಬೋದು. Materials which can be compressed or scratched easily are soft. ನಾವು ಸುಲಭವಾಗಿ ಸಂಕುಚಿಸಬಹುದಾದಂತಹ ಅಥವಾ ಗೀಚಬಹುದಾದಂಥ ವಸ್ತುಗಳು ಮೃದುವಾಗಿರುತ್ತೆ. ಅಂದರೆ ನಾವು ಯಾವ ವಸ್ತುಗಳನ್ನ ಸಂಕುಚಿಸ್ಬೋದು ಅಂದರೆ ಮುಟ್ಟಿದಾಗ ಮೆತ್ತಗಿರುತ್ತೆ, ಒಳಗೋಗುತ್ತೆ ಅಂತಹ ವಸ್ತುಗಳು, ಅಥವಾ ಅವುಗಳ ಮೇಲೆ ಗೀಚ್ಬೋದು, ಅದನ್ನು ಸ್ಕ್ರ್ಯಾಚ್ ಮಾಡ್ಬೋದು, ಅಂತಹ ಎಲ್ಲ ವಸ್ತುಗಳು ಏನಾಗಿರುತ್ತೆ? ಸಾಫ್ಟ್, ಮೃದುವಾಗಿರುತ್ತೆ. While other materials which are difficult to compress or scratch are hard. ಅದೇ ರೀತಿ ಇತರ ವಸ್ತುಗಳು ಯಾವುದನ್ನು ನಾವು ಸಂಕುಚಿತ ಸಂಕುಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದು ಮುಟ್ಟಿದಾಗ ಗಟ್ಟಿಯಾಗಿರುತ್ತೆ ಅಥವಾ ಅದನ್ನು ಸ್ಕ್ರ್ಯಾಚ್ ಮಾಡೋದಕ್ಕಾಗಲ್ಲ, ಸಂಕುಚನಗೊಳಿಸೋಕ್ಕೂ ಆಗಲ್ಲ, ಅದನ್ನು ಗೀಚೋದಕ್ಕೂ ಆಗಲ್ಲ, ಇಂತಹ ವಸ್ತುಗಳು ಏನಾಗಿರುತ್ತೆ? ಹಾರ್ಡ್, ಗಟ್ಟಿಯಾಗಿ ಇರುತ್ತವೆ, ಗಟ್ಟಿಯಾದ ವಸ್ತುಗಳಾಗಿರುತ್ತದೆ. However, these properties are relative in nature. ಹಾಗೆ ಈ ಗುಣಗಳು ಸಹ ಸಾಪೇಕ್ಷವಾಗಿದೆ. ಅಂದರೆ ಆ ವಸ್ತುಗಳಿಗೆ ಹೋಲಿಸ್ಕೊಂಡ್ರೆ ಈ ಗುಣಗಳು ಅದಕ್ಕೆ ನ್ಯಾಚುರಲ್ ಆಗಿರುತ್ತೆ. For example, rubber is harder than sponge but softer than iron. ಹೇಗೆ ಅಂದರೆ, ಈ ರಬ್ಬರ್ ಒಂದು ಎರೇಸರ್ನ ತಗೊಳ್ತೀವಿ, ಆ ರಬ್ಬರ್ ಅನ್ನೋದು ಸ್ಪಂಜಿಗಿಂತ ಗಟ್ಟಿ. ಸ್ಪಂಜ್ ನೋಡಿದ್ದೀರಾ ಅಲ್ವಾ? ಆ ಸ್ಪಂಜ್ ತುಂಬ ಸಾಫ್ಟ್ ಆಗಿರುತ್ತೆ. ಆ ಸ್ಪಂಜಿಗೆ ಹೋಲಿಸ್ಕೊಂಡ್ರೆ ರಬ್ಬರೇ ಹಾರ್ಡ್ ಅನ್ಸುತ್ತೆ, ಗಟ್ಟಿ ಅನ್ಸುತ್ತೆ. ಅದೇ ಕಬ್ಬಿಣಕ್ಕೆ ಹೋಲಿಕೆ ಮಾಡಿದ್ರೆ ರಬ್ಬರ್ ಏನು ತುಂಬ ಮೃದುವಾಗಿರುತ್ತೆ. ಸ್ಪಂಜಿಗಿಂತ ರಬ್ಬರು ಗಟ್ಟಿಯಾಗಿರುತ್ತೆ, ಆದರೆ ಕಬ್ಬಿಣಕ್ಕಿಂತ ರಬ್ಬರು ಮೃದುವಾಗಿರುತ್ತೆ, ಮೆತ್ತಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಆಯ್ತಾ? ಅಂದರೆ ಇಲ್ಲಿ ಸ್ಪಂಜಿಗಿಂತ ರಬ್ಬರ್ ಗಟ್ಟಿಯಾಗಿರುತ್ತೆ, ಆದರೆ ಕಬ್ಬಿಣಕ್ಕಿಂತ ಮೃದುವಾಗಿರುತ್ತೆ. ಅದೇ ಈ ಸ್ಪಾಂಜ್ಗೆ ಕಂಪೇರ್ ಮಾಡಿದ್ರೆ ಸ್ಪಂಜಿ ಸಾಫ್ಟ್, ರಬ್ಬರ್ ಹಾರ್ಡ್. ಅದೇ ಕಬ್ಬಿಣಕ್ಕೆ ಹೋಲಿಕೆ ಮಾಡಿದ್ರೆ ರಬ್ಬರೇ ಸಾಫ್ಟ್. ಆಯ್ತಾ? ಸಿ ನೆಕ್ಸ್ಟ್ ಅದಕ್ಕೊಂದು ಆಕ್ಟಿವಿಟಿನ ಕೊಟ್ಟಿದ್ದಾರೆ. ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಫೈವ್ ನೋಡಿ. Let us observe, ನಾವೀಗ ಗಮನಿಸುವ.
See, hold the objects given in table six point three with your hands. Feel whether the objects are hard or soft. Find out the materials they are made up of. Enter your observations in table six point three. ಏನು ಮಾಡಬೇಕು ನೀವು? ಇಲ್ಲಿ ಸಿಕ್ಸ್ ಪಾಯಿಂಟ್ ತ್ರೀನಲ್ಲಿ ಕೆಲವೊಂದು ವಸ್ತುಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಕೈಯಿಂದ ಮುಟ್ಟಿ ನೋಡಿ ಹಿಡ್ಕೊಂಡು ಆ ವಸ್ತುಗಳು ಗಟ್ಟಿಯಾಗಿದೆಯೋ ಮೃದುವಾಗಿದೆಯೋ ಅದನ್ನು ಗಮನಿಸಿ ಅದು ಯಾವ ಸಾಮಗ್ರಿಗಳಿಂದ ಮಾಡಲ್ಪಟ್ಟಿದೆ ಎಂಬುದನ್ನು ಕಂಡುಹಿಡಿದು ಅದನ್ನು ನೀವು ಈ ಸಿಕ್ಸ್ ಪಾಯಿಂಟ್ ತ್ರೀ ಟೇಬಲ್ನಲ್ಲಿ ಬರಿಬೇಕು ಅಂತ ಹೇಳ್ತಿದ್ದಾರೆ. ಹಾಗಾದರೆ ಸ್ಟಾರ್ಟ್ ಮಾಡೋಣ. Hard or soft objects and the materials they are made up. ವಸ್ತುಗಳು ಕೊಟ್ಟಿರ್ತಕ್ಕಂಥ ಈ ವಸ್ತುಗಳು ಗಟ್ಟಿಯಾಗಿದೆಯೋ ಅಥವಾ ಮೃದುವಾಗಿದೆಯೋ, ಹಾಗೆ ಆ ವಸ್ತುಗಳು ಯಾವ ಯಾವ ಸಾಮಗ್ರಿಗಳಿಂದ ಯಾವ ಮೆಟೀರಿಯಲ್ನಿಂದ ಮಾಡಲ್ಪಟ್ಟಿದೆ ಎಂಬುದನ್ನು ಬರೆಯೋಣ. ಫಸ್ಟ್ ಒನ್ ಅವರೇ ಕೊಟ್ಟಿದ್ದಾರೆ ನೋಡಿ. ನೀನು ಬ್ರಿಕ್, ಬ್ರಿಕ್ ಅಂದರೆ ಇಟ್ಟಿಗೆ. ಅದು ಇಟ್ಟಿಗೆ ಏನಾಗಿರುತ್ತೆ? ಹಾರ್ಡ್ ಆಗಿರುತ್ತೆ ಅಲ್ವಾ, ಗಟ್ಟಿಯಾಗಿರುತ್ತೆ. ಹಾಗೆ ಯಾವುದರಿಂದ ಮೆಟೀರಿಯಲ್ಸ್ ಯಾವುದರಿಂದ ಮಾಡಲ್ಪಟ್ಟಿದೆ? ಸುಟ್ಟ ಜೇಡಿ ಮಣ್ಣು, ಅಂದರೆ ಬೇಯಿಸಿದಂತಹ ಬೇಕ್ಡ್ ಕ್ಲೇ, ಬೇಯಿಸಿದ ಜೇಡಿ ಮಣ್ಣಿನಿಂದ, ಸುಟ್ಟ ಜೇಡಿ ಮಣ್ಣಿನಿಂದ ಮಾಡಲ್ಪಟ್ಟಿದೆ. ಯಾವುದು? ಬ್ರಿಕ್. ಅದೇ ರೀತಿ ವಾಟರ್ ಬಾಟಲ್, ವಾಟರ್ ಬಾಟಲ್ ಹೇಳ್ತಿದೆ, ನೀರಿನ ಬಾಟಲ್ ಏನೇ ಆಗಿರುತ್ತೆ? ಹಾರ್ಡ್ ಆಗಿರುತ್ತೆ, ಅದೇನು ಮೃದುವಾಗಿರಲ್ಲ ಅಲ್ವಾ, ಹಾರ್ಡ್. ಹಾರ್ಡ್. ಹಾಗೆ ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? ಸಾಮಾನ್ಯವಾಗಿ ಈಗ ವಾಟರ್ ಬಾಟಲು ಇಂಥದ್ದೊಂದು ಹೇಳೋಕ್ಕಾಗಲ್ಲ, ಇಲ್ಲ ಮೆಟಲ್ದಾಗಿರುತ್ತೆ, ಲೋಹದ್ದಾಗಿರುತ್ತೆ, ಇಲ್ಲಾಂದರೆ ಪ್ಲಾಸ್ಟಿಕ್ ಅದು ಆಗಿರುತ್ತೆ ಅಲ್ವಾ, ಪ್ಲಾಸ್ಟಿಕ್ದು ವಾಟರ್ ಬಾಟ್ಲು ಇರುತ್ತೆ, ಪ್ಲಾಸ್ಟಿಕ್ ಆರ್ ಮೆಟಲ್. ಹಾಗೆ ಸಿ ನೆಕ್ಸ್ಟ್ ಪಿಲ್ಲೋ. ಪಿಲ್ಲೋ ಹೇಗಿರುತ್ತೆ? ಪಿಲ್ಲೋ ಅಂದರೆ ದಿಂಬು ಹೇಗಿರುತ್ತೆ? ಸಾಫ್ಟ್, ಮೃದುವಾಗಿರುತ್ತೆ. ಪಿಲ್ಲೋ ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? ಕಾಟನ್, ಫೋಮ್, ಕಾಟನ್ ಹತ್ತಿಯಿಂದ ಮಾಡಿರ್ತಾರೆ, ಇಲ್ಲ ಫೋಮ್, ಫೋಮಿಂದ ಮಾಡಿರ್ತಾರೆ. See next tumbler. Tumbler ಅಂದರೆ ಬಟ್ಟಲು. ಬಟ್ಟಲು ಏನಾಗಿರುತ್ತೆ? ಹಾರ್ಡ್ ಆಗಿರುತ್ತೆ, ಹಾರ್ಡ್. ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಬಟ್ಟಲು? ಗ್ಲಾಸಿಂದ ಮಾಡಿರ್ಬೋದು, ಪ್ಲಾಸ್ಟಿಕ್ಕಿಂದ ಮಾಡಿರ್ಬೋದು, ಅಥವಾ ಮೆಟಲಿಂದ ಮಾಡಿರ್ಬೋದು. ಈಗ ಬಟ್ಟಲು ಅಂದರೆ ಒಂದಲ್ಲ, ಆವಾಗಾದರೆ ಮಣ್ಣಿನ ಬಟ್ಟಲುಗಳೇ ಇರ್ತಾಯಿತ್ತು, ಹಿತ್ತಾಳೆ, ತಾಮ್ರ ಈ ರೀತಿ ಇರ್ತಾಯಿತ್ತು, ಟೋಟಲಿ ಮೆಟಲ್. ಇವಾಗಾದರೆ ಮೆಟಲ್, ಸ್ಟೀಲ್ ಬಟ್ಲು ಇರ್ಬೋದು, ಪ್ಲಾಸ್ಟಿಕ್ದಿರ್ಬೋದು ಅಲ್ವಾ, ಅಥವಾ ಗ್ಲಾಸ್, ಗಾಜಿಂದು ಬೌಲ್ ಇರ್ಬೋದು.
ಆಗಿರುತ್ತೆ ಅಲ್ವಾ? ಅದೇ ರೀತಿ ಟೇಬಲ್, ಮೇಜು ಹಾರ್ಡ್ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ. ಯಾವುದ್ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಮೇಜು? ವುಡ್, ಮರದ ಆಗಿರುತ್ತೆ, ಇಲ್ಲ ಮೆಟಲ್ದಾಗಿರುತ್ತೆ. ವುಡ್, ಮೆಟಲ್. ಅದೇ ರೀತಿ ಸ್ವೆಟರ್, ಸ್ವೆಟರ್ ಹಾರ್ಡ್ ಇರುತ್ತೆ, ಸಾಫ್ಟ್ ಇರುತ್ತಾ? ಸ್ವೆಟರು ಸಾಫ್ಟ್. ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಸ್ವೆಟರ್? ವೂಲ್ ಅಥವಾ ಕಾಟನ್. ವೂಲ್ ಹಾಗೆ ಕಾಟನ್. ಎನಿ ಅದರ್, ಬೇರೆ ಇತರ ವಸ್ತುಗಳು ಏನು, ಇತರ ವಸ್ತುಗಳು ಅಂದರೆ ಬೇರೆ ವಸ್ತುಗಳು ಈವನ್ ಹಾರ್ಡ್ ಇರುತ್ತೆ, ಹಾಗೆ ಸಾಫ್ಟ್ ಇರುತ್ತೆ. ಹಾರ್ಡ್ ಇರ್ಬೋದು ಅಥವಾ ಸಾಫ್ಟ್ ಇರ್ಬೋದು. ಹಾಗೆ ಯಾವುದರಿಂದ ಮಾಡಲ್ಪಟ್ಟಿರೋದು? ರ ರಬ್ಬರಿಂದ ಮಾಡಲ್ಪಟ್ಟಿರೋದು, ಪೇಪರಿಂದ ಮಾಡಲ್ಪಟ್ಟಿರೋದು, ಬಾಲ್, ಎರೇಸರ್, ಬುಕ್. ನೀವಿಲ್ಲಿ ಇತರ ವಸ್ತುಗಳು ಅಂದರೆ ನೀವು ನೀವೊಂದು ಫೈವ್ ಆಬ್ಜೆಕ್ಟ್ಸ್, ಫೈವ್ ಮೆಟೀರಿಯಲ್ಸ್ನ ಕಲೆಕ್ಟ್ ಮಾಡಿ. ಇಲ್ಲೇ ಇಲ್ಲಿ ಕೊಟ್ಟಿರೋದಲ್ಲದೆ ಬಾಲ್ ತೊಗೊಳ್ಳಿ, ಎರೇಸರ್ ತೊಗೊಳ್ಳಿ, ಬುಕ್ ತೊಗೊಳ್ಳಿ. ಇವೆಲ್ಲ ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? ಇಲ್ಲೊಂದಿಷ್ಟು ಎಕ್ಸಾಂಪಲ್ಸ್ನ ನಾವು ಕೊಡ್ತಾ ಹೋದರೆ ಬುಕ್, ಅದೇ ರೀತಿ ಎರೇಸರ್, ಈ ರೀತಿ ತೊಗೊಳ್ತಾ ಹೋದರೆ ಏನಾಗುತ್ತೆ? ಇದೆಲ್ಲ ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? ರಬ್ಬರಿಂದ ಮಾಡಲ್ಪಟ್ಟಿರುತ್ತೆ, ಪೇಪರಿಂದ ಮಾಡಲ್ಪಟ್ಟಿರುತ್ತೆ ಬುಕ್ಕು. ಈ ರೀತಿ ನೀವು ಒಂದಷ್ಟು ಮೆಟೀರಿಯಲ್ಸ್ಗಳು ಅದು ಯಾವುದರಿಂದ ಮಾಡಲ್ಪಟ್ಟಿರುತ್ತೆ, ಹಾರ್ಡಾ ಸಾಫ್ಟಾ, ಈ ರೀತಿ ಬರಿತಾ ಹೋಗಿ. ಈ ರಬ್ಬರ್ಸ್ ಇರ್ಬೋದು, ಸಾಫ್ಟ್ ಅಂತ ಬರಿಬೋದು, ಪೇಪರು ಸಾಫ್ಟ್ ಅಂತ ಬರಿಬೋದು, ಬಾಲ್ ಸ್ವಲ್ಪ ಹಾರ್ಡ್, ಅದರಲ್ಲಿ ಬಾಲಲ್ಲೂ ವೆರೈಟೀಸ್ ಬರುತ್ತೆ. ಈ ರೀತಿ ನೀವು ಸ್ವಲ್ಪ ಮೆಟೀರಿಯಲ್ಸ್ಗಳನ್ನ ಬರಿತಾ ಹೋಗ್ಬೋದು. ಅರ್ಥ ಆಯ್ತಾ? See, compare your observations with the observations of your friends and discuss. ಏನು, ನೀವು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಇನ್ನು ಬೇರೆ ಬೇರೆ ವಸ್ತುಗಳನ್ನ ಟಚ್ ಮಾಡಿ ಅವುಗಳನ್ನ ನೋಡಿ ಅವು ಅವ್ರ ಜೊತೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಮೆಟೀರಿಯಲ್ಸ್ಗಳು ಸಾಫ್ಟ್ ಇದೆಯಾ, ಅದು ಯಾವುದರಿಂದ ಆಗಿದೆ, ಇದನ್ನು ಡಿಸ್ಕಸ್ ಮಾಡಿ ಅಂತ ಹೇಳ್ತಿದ್ದಾರೆ. You have learned that materials can have different properties like lustre, hardness, softness and colour. ನಿಮಗೆ ಗೊತ್ತಿರ್ಬೋದು, ವಸ್ತುಗಳು ತುಂಬ ಭಿನ್ನವಾದ ಗುಣಲಕ್ಷಣಗಳನ್ನು ಹೊಂದಿರುತ್ತೆ. ಅಂದರೆ ಕೆಲವೊಂದು ವಸ್ತುಗಳು ಲಸ್ಚರ್ ಅಂದರೆ ಹೊಳೆಯುತ್ತವೆ, ಕೆಲವೊಂದು ವಸ್ತುಗಳು ಹಾರ್ಡ್ನೆಸ್ ಗಟ್ಟಿಯಾಗಿರುತ್ತೆ, ಕೆಲವೊಂದು ವಸ್ತುಗಳು ತುಂಬ ಸಾಫ್ಟ್ ಆಗಿರುತ್ತೆ, ಕೆಲವೊಂದು ಬಣ್ಣದಲ್ಲಿ ಬದಲಾವಣೆ ಇರುತ್ತೆ. ಈ ರೀತಿ ವಿವಿಧ ಗುಣಲಕ್ಷಣಗಳನ್ನು ವಸ್ತುಗಳು ಹೊಂದಿರುತ್ತೆ. Can you think of any other properties that are shown by materials? Let us explore it further. ಹಾಗಾದರೆ ಇದಲ್ಲದೆ ಈ ಬಣ್ಣಗಳು, ಹೊಳಪು, ಗಡಸುತನ, ಮೃದುತ್ವ, ಸಾಫ್ಟ್ ಬಣ್ಣ ಇದಲ್ಲದೆ ವಸ್ತುಗಳಲ್ಲಿ ಇನ್ನಿತರ ಬೇರೆ ಯಾವುದೇ ಗುಣಲಕ್ಷಣಗಳೇನಾದರೂ ಇದೆಯಾ, ಅದ್ರ ಬಗ್ಗೆ ನಿಮ್ಗೆ ಏನಾದರೂ ತಿಳಿದಿದೆಯಾ? ಹಾಗಾದರೆ ಆ ರೀತಿಯ ಇವುಗಳಲ್ಲದೆ ಇನ್ನಿತರ ಬೇರೆ ಗುಣಲಕ್ಷಣಗಳೇನಾದರೂ ಇದ್ದರೆ ಅದನ್ನು ಫರ್ದರ್ ಡಿಸ್ಕಸ್, ನಾವೀಗ ಅದ್ರ ಬಗ್ಗೆ ಹೆಚ್ಚು ಅನ್ವೇಷಣೆಯನ್ನು ಮಾಡೋಣ ಅಂತ ಹೇಳ್ತಿದ್ದಾರೆ. Okay okay my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು six point three point three ಇಲ್ಲಿಂದ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲ್ಲ, ನಾನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವ್ರು ಇಂಗ್ಲೀಷ್ ಮೀಡಿಯಮಲ್ಲಿ, ಕನ್ನಡ ಮೀಡಿಯಮಲ್ಲಿ, because English medium ಇದ್ದರೂ ಸಹ ಒಂದ್ಸಲ ಅವ್ರು ಕನ್ನಡದಲ್ಲಿ ಕೇಳಿದ್ರೆ ಸೈನ್ಸು ಅರ್ಥ ಆದರೆ ಈಸಿ ಅನಿಸುತ್ತೆ. ಆಮೇಲೆ ಅವರು ಇಂಗ್ಲೀಷಲ್ಲಿ ಅವ್ರು ಆನ್ಸರ್ ಮಾಡ್ಕೋಬೋದು. ಆ್ಯಂಡ್ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಗೂ ಶೇರ್ ಮಾಡಿ, because ಅವರು ಸೈನ್ಸ್ ಎಲ್ಲ ಟಫ್ ಅಂದ್ಕೊಂಡಿದ್ರೆ ಅರ್ಥ ಮಾಡಿಕೊಂಡ್ರೆ ಈ ಈ ಆಡಿಯೋನ ಟೂ ತ್ರೀ ಟೈಮ್ ಕೇಳಿ ಅರ್ಥ ಆಗುತ್ತೆ ಈಸಿಯಾಗಿ. ಆ್ಯಂಡ್ ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, because subscribe ಮಾಡ್ಕೊಂಡು ನೀವು ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ಆಗ್ತಕ್ಕಂಥ ಕ್ಲಾಸಸ್ ಡೈಲಿ ಇದು ನೋಟಿಫಿಕೇಷನ್ ಬರುತ್ತೆ, ನೀವು ಓಪನ್ ಮಾಡಿಕೊಂಡು ಪ್ರತಿಯೊಂದು ಲೆಸನ್ಸ್ದು ಸಿಕ್ಸ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಲೆಸನ್ ವೈಸ್ ಎಕ್ಸ್ಪ್ಲನೇಷನ್ ಕೇಳ್ಬೋದು. ಆ್ಯಂಡ್ then notes ಸಹ ನಿಮಗೆ ಸಿಗುತ್ತೆ. ಅದು ಎಲ್ ಬಿ ಎ ನೋಟ್ಸನ್ನ ಕೊಡೋಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಲೆಸನ್ಗೂ ಎಲ್ ಬಿ ಎ ನೋಟ್ಸನ್ನೇ ಕೊಡ್ತೀನಿ, because L B A question and ಆನ್ಸರ್ಸೇ ನಿಮಗೆ ಎಕ್ಸಾಮ್ಸ್ಗೆ ಕೇಳೋದು. ಹಾಗಾಗಿ ಆ್ಯಂಡ್ ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ನಿಮಗೆ ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ಸು ಇರುತ್ತೆ. ಆ್ಯಂಡ್ ನಿಮಗೆ ಈ ಒಂದೇ ಲೆಸನಲ್ಲಿ ಹೆಚ್ಚಿನ objective type question and answers ಮಾಡಿರೋದು ಬೇಕು ಲೈನ್ ಟು ಲೈನ್ ಅಂದರೆ ಇನ್ನೊಂದು ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಇನ್ನೊಂದು ಚಾನಲ್ ಇದೆ, ಅಲ್ಲಿಗೆ ವಿಸಿಟ್ ಮಾಡಿ. ಅದರ ಡಿಸ್ಕ್ ನಾನು ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್, ಓಕೆನಾ? ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ್ಯಂಡ್ ಇವತ್ತಿನ ಹೋಮ್ವರ್ಕ್ ಕ್ವಶನ್ ತಗೊಳ್ಳಿ. Give four examples of soft material. ನಾಲ್ಕು ಮೃದುವಾದ ವಸ್ತುಗಳಿಗೆ ಉದಾಹರಣೆ ಕೊಡಿ. And give four examples of hard material. And what is soft and what is hard? What is hard?
ಇಲ್ಲಿ ಗೊತ್ತಾಗುತ್ತೆ. The materials which are difficult to compress or stretch are called hard. The materials which can stretch are more easily than others is a soft. Compressed or stretch easily is a soft. Okay, ಇಲ್ಲಿ ಕೊಟ್ಟಿರೋದಲ್ಲದೆ ನೀವು name list five materials they are hard or soft and they are made up of, ಯಾವುದರಿಂದ ಮಾಡಲ್ಪಟ್ಟಿದೆ ಆ್ಯಂಡ್ ಐದು ನೀವೇ ಇದರಲ್ಲಿ ಇರೋದು ಬೇಕಾದರೂ ಬರೀರಿ, ಬೇರೆ ನೀವು ಯಾವುದಾದ್ರೂ ಫೈವ್ ಆದರೂ ಬರೀಬೋದು. ಓಕೆನಾ? Okay, write the different properties of materials. ಯಾವುದು ಬರೀತೀರಾ? Lustre, hardness, softness and colour ಇದನ್ನು ಬರೀರಿ. ಇದಿಷ್ಟು with homework questions. Okay my dear student, thank you.